ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಬಿಗ್ ಬಾಸ್ನಲ್ಲಿ ಇವತ್ತಿನ ಎಪಿಸೋಡನ್ನು ಯಾರೆಲ್ಲ ನೋಡಿರ್ತೀರಾ, ಖಂಡಿತ ಅವರು ಎಲ್ಲರೂ ಮನಸ್ಸಲ್ಲೂ ಕೂಡ ಒಂದು ಆಲೋಚನೆ ಬಂದಿರುತ್ತೆ. ಏನಂದರೆ, ಬಿಗ್ ಬಾಸ್ ತೆಗೆದುಕೊಂಡಂತಹ ತೀರ್ಮಾನ ಸರಿನಾ? ಯಾಕೆಂದರೆ ಇವತ್ತು ಒಬ್ಬ ಸ್ಪರ್ಧಿ, ಅಂದರೆ ಫೈನಲಿಸ್ಟ್ ಅಂತ ಸೆಲೆಕ್ಟ್ ಆಗಿದ್ದಂಥ ಒಬ್ಬ ಸ್ಪರ್ಧಿ ಆ ಫೈನಲಿಸ್ಟ್ ರೇಸ್ನಿಂದ ಹೊರಗಡೆ ಬರ್ತಾರೆ. ಈ ಒಂದು ವಿಚಾರ ತುಂಬ ಚರ್ಚೆಗೆ ಕಾರಣ ಆಗಿರುತ್ತೆ. ಈ ಕಾರ್ಯಕ್ರಮವನ್ನು ನೋಡುವಂಥ ಎಲ್ಲರ ಮನಸ್ಸಲ್ಲೂ ಕೂಡ ಇದೊಂದು ಗೊಂದಲ ಮತ್ತು ಅನುಮಾನ ಬರ್ತಾನೆ ಇರುತ್ತೆ. ಇದು ಅನುಮಾನ ಅನ್ನೋದಕ್ಕಿಂತ ಒಂದು ಗೊಂದಲ, ಜೊತೆಗೆ ಬಿಗ್ ಬಾಸ್ ತಗೊಂಡಿರುವಂತಹ ಈ ತೀರ್ಮಾನ ಎಷ್ಟು ಸರಿ ಎನ್ನುವಂಥದ್ದು. ಸ್ನೇಹಿತರೆ, ಈ ಬಿಗ್ ಬಾಸ್ ಕಾರ್ಯಕ್ರಮ ಪ್ರಾರಂಭವಾದಾಗಿಂದನೂ ಕೂಡ ಹೇಳ್ತಾ ಇದ್ದಾರೆ, ಮನೆಯೊಳಗಡೆ ಇರುವಂಥ ಒಬ್ಬ ಸ್ಪರ್ಧಿನ ಹೊರಗಡೆ ಹಾಕಬೇಕಂದ್ರೆ ಆ ಮನೆಯೊಳಗಡೆ ಇರುವಂಥ ವ್ಯಕ್ತಿಗಳೇ ಸೆಲೆಕ್ಟ್ ಮಾಡ್ತಾರೆ, ಯಾರು ಹೊರಗಡೆ ಹೋಗ್ಬೇಕಂತ ನಾಮಿನೇಟ್ ಮಾಡ್ತಾರೆ. ಆದರೆ ಆ ನಾಮಿನೇಟ್ ಆಗಿರುವಂಥ ವ್ಯಕ್ತಿಯನ್ನು ಉಳಿಸ್ಬೇಕಂದ್ರೆ ಅದಕ್ಕೆ ಜನಗಳು ವೋಟ್ ಮಾಡಬೇಕು. ಯಾರಿಗೆ ಹೆಚ್ಚು ವೋಟ್ ಬಂದಿರುತ್ತೋ ಉಳ್ಕೋಬೇಕಂತ ಅವ್ರು ಉಳ್ಕೋತಾರೆ, ಯಾರಿಗೆ ಕಡಿಮೆ ವೋಟ್ ಬಂದಿರುತ್ತೋ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಇದು ರೂಲ್ಸ್ ಇರೋದು ಅಂತ ಹೇಳ್ತಿದ್ದಾರೆ. ಸೊ ಅದೇ ರೀತಿ ಇದ್ರೂ ಇರಬಹುದು. ಕೆಲವೊಮ್ಮೆ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟು ಫೈನಲಿಸ್ಟ್ ಆಗ್ತಾರೆ ಅಂತ ಅಂದ್ಕೊಂಡಂಥ ವ್ಯಕ್ತಿನೇ ಎಲಿಮಿನೇಟ್ ಆಗಿ ಹೋಗ್ತಾರೆ. ಆವಾಗ ಎಲ್ರಿಗೂ ತುಂಬ ಶಾಕ್ ಆಗುತ್ತೆ. ನಾವೆಲ್ಲ ಅವ್ರಿಗೆ ಓಟ್ ಆಗಿದ್ದೀವಿ ಉಳ್ಸೋಕ್ಕೆ, ಆದರೆ ಅವರೇ ಹೆಂಗೆ ಮನೆಗೆ ಹೋದರು ಅನ್ನೋ ಅನುಮಾನ ಕೂಡ ಇರುತ್ತೆ. ಯಾಕೆಂದರೆ ಇದ್ರ ಬಗ್ಗೆ ನಮಗೆ ಮಾಹಿತಿಯ ಕೊರತೆ ಇದ್ದಾಗ, ಸರಿಯಾಗಿ ಗೊತ್ತಿಲ್ಲ ಅಂದಾಗ ಅದ್ರ ಬಗ್ಗೆ ನಾವು ಮಾತಾಡೋದು ಕೂಡ ತಪ್ಪಾಗುತ್ತೆ. ಯಾಕೆಂದರೆ ಆ ಸಮಯದಲ್ಲೂ ಕೂಡ ನಮಗೆ ಕೆಲವೊಂದು ಅನುಮಾನಗಳು ಬರುತ್ತೆ. ನಮ್ಮ ಓಟು ಲೆಕ್ಕಕ್ಕಿರಲ್ಲ. ಬಿಗ್ ಬಾಸ್ ಕಾರ್ಯಕ್ರಮ ನಡೆಸೋರು ಏನು ತೀರ್ಮಾನ ತೊಗೋಬೇಕು ಅಂದ್ಕೊಂಡಿರ್ತಾರೋ ಅವರು ಅದೇ ರೀತಿ ಅವ್ರು ತೊಗೊಂಡಿರ್ತಾರೆ, ಅವ್ರಿಗೆ ಇಷ್ಟ ಬಂದವ್ರನ್ನ ಕಳಿಸಿರ್ತಾರೆ ಅಂತ ನಾವು ಅನ್ಕೋತೀವಿ. ಯಾಕೆಂದರೆ ಅದ್ರ ಬಗ್ಗೆ ನಮಗೆ ಸರಿಯಾದ ಮಾಹಿತಿ ಇರೋದಿಲ್ಲ. ಹಾಗಾಗಿ ಹೀಗೆ ಆಗಿರುತ್ತೆ ಅಂತ ನಾವು ಅಂದ್ಕೊಳ್ಳೋದು ತಪ್ಪು. ಸ್ನೇಹಿತರೆ, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಈ ಸೀಸನ್ನಲ್ಲಿ ಸುದೀಪ್ ಅವರು ಹೇಳಿದ್ದಾರೆ, ಇಷ್ಟು ವರ್ಷದ 11 ಸೀಸನ್ಗಳೇ ಬೇರೆ, ಈ ಸೀಸನ್ ಏನಿದೆ ನನ್ನ ಮಗಂದು ಅದೇ ಬೇರೆ ಅಂತ ಅವ್ರದ್ದೇ ಆದಂಥ ಸ್ಟೈಲಲ್ಲಿ ಅದನ್ನು ಹೇಳಿದ್ದಾರೆ. ಹೇಳ್ಬಿಟ್ಟು ಎಲ್ಲರ ಮನಸ್ಸಲ್ಲೂ ಕೂಡ ತುಂಬಾ ದೊಡ್ಡ ಕ್ಯೂರಿಯಾಸಿಟಿ, ಏನಾಗ್ಬೋದು ಏನಾಗ್ಬೋದು ಅಂತ ಕಾಯ್ತಾ ಇದ್ದಾರೆ. ಅದರ ಜೊತೆಗೇನೆ ಮೂರನೇ ವಾರದಲ್ಲೇ ಒಂದು ಮಿನಿ ಫಿನಾಲೆಯನ್ನು ಅಂತ ಕೂಡ ಮಾಡ್ತಾ ಇದ್ದಾರೆ. ಆ ಫಿನಾಲೆಗೆ ಅಂತ ಈಗಾಗಲೇ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಸ್ಪರ್ಧಿಗಳು ಜಾಯಿನ್ ಆಗ್ತಿದ್ದಾರೆ. ಈಗಾಗಲೇ 4 ಜನ ಸ್ಪರ್ಧಿಗಳು ಆಲ್ರೆಡಿ ಜಾಯಿನ್ ಆಗಿದ್ದಾರೆ. ಇವತ್ತು 5ನೇ ಸ್ಪರ್ಧಿ ಜಾಯಿನ್ ಆದರು. ಆದರೆ 5ನೇ ಸ್ಪರ್ಧಿ ಜಾಯಿನ್ ಆದಾಗ ಮುಂಚೆ ಸೆಲೆಕ್ಟ್ ಆಗಿದಂಥ 4 ಸ್ಪರ್ಧಿಗಳಲ್ಲಿ ಒಬ್ಬರು ಹೊರಗಡೆ ಬಂದರು. ಸ್ನೇಹಿತರೆ, ರಾಶಿಕಾ ಅವರು ಆಟ ಆಡಿದ್ರು, ಅವರು ಶ್ರಮ ಇತ್ತು, ರಿಸ್ಕ್ ಇತ್ತು, ಅವರು ಆಟ ಆಡಿದ್ರು, ಗೆದ್ದರು, ಹೋದರು, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದರೆ ಇದಕ್ಕೂ ಮೊದಲು ಹೋಗಿದ್ದಂಥ ಸುದಿ ಅವರು ಆಟ ಆಡಿರಲಿಲ್ಲ. ಅವರು ಬದಲಾಗಿ ಮಾಳು ಅವರು ಆಟ ಆಡಿದರು. ಅವರು ಆಡಿ ಗೆದ್ದಿದ್ದಕ್ಕೆ ಇವರು ಮೊದಲನೇ ಫೈನಲಿಸ್ಟ್ ಆಗಿದ್ದರು. ಆಮೇಲೆ ಅಶ್ವಿನಿ ಗೌಡ ಅವರು ಹೋದರು. ಆಮೇಲೆ ಮಾಳು ಮತ್ತು ಸ್ಪಂದನ ಅವರು ಹೋಗಿದ್ದರು. ಆದರೆ ಇವರು ಹೋಗಬೇಕಾದ್ರೆ ಸುದೀಪ್ ಅವರು ಏನು ಹೇಳಿದ್ರು ಅಂದರೆ, ಈ ಮಾಳು ಸ್ಪಂದನ ಹೋಗಿದ್ದು ಅವರ ಆಟದಿಂದ ಅಲ್ಲ, ಜನಗಳ ಕಳಿಸಿದ್ದು ಅಂತ. ಯಾಕೆಂದರೆ ವೋಟಿಂಗ್ ನಡೆಸಬೇಕಾದ್ರೆ ಅವರು ಯಾರು ಮನೆಯಿಂದ ಎಲಿಮಿನೇಟ್ ಆಗಬೇಕು ಅಂತ ವೋಟಿಂಗ್ ನಡೆಸಿರ್ಲಿಲ್ವಂತೆ. ಈಗ ಎಲಿಮಿನೇಟ್ ಆಗಿರುವಂಥ, ನಾಮಿನೇಟ್ ಆಗಿರುವಂಥ, ಎಲಿಮಿನೇಷನಲ್ಲಿ ಇರುವಂಥ ವ್ಯಕ್ತಿಗಳಲ್ಲಿ ಯಾರು ಫೈನಲಿಸ್ಟ್ ಆಗಬೇಕು ಅಂತ ವೋಟಿಂಗ್ ನಡೆಸಿದ್ರಂತೆ. ಹಾಗಾಗಿ ಮಾಳು ಮತ್ತು ಸ್ಪಂದನ ಅವರು ಫೈನಲಿಸ್ಟ್ಗೆ ಹೋಗಿದ್ರು. 4 ಜನ ಫೈನಲಿಸ್ಟ್ ಅಂತ ಆಗಿತ್ತು. ಅವ್ರಿಗೇನೋ ಒಂದು ಅದೃಷ್ಟ, ಲಕ್ಕು ಇತ್ತು. ಹಾಗಾಗಿ ಯಾವುದೇ ರೀತಿ ಟಾಸ್ಕ್ಗಳಲ್ಲಿ ಅವರು ಭಾಗವಹಿಸಲಿಲ್ಲ ಅಂದರೂ ಕೂಡ ಜನಗಳು ಅವರನ್ನು ಕಳಿಸಿದ್ರು ಅಂತ ಹೇಳಿದ್ರು. ಓಕೆ, ಅದು ಖಂಡಿತ ಒಪ್ಪುವಂಥ ಮಾತೆ. ಆಟ ಆಡಲಿ ಬಿಡಲಿ, ಜನಗಳ ನಿರ್ಧಾರದ ಮೇಲೆ ಇವ್ರು ಏನೋ ಒಂದು ಟಾಸ್ಕನ್ನು ತಗೋತಾರೆ ಅಂದಮೇಲೆ ಅದಕ್ಕೆ ಜನಗಳು ಯಾವ ರೀತಿ ಸ್ಪಂದಿಸ್ತಾರೆ ಅದರ ಆಧಾರದ ಮೇಲೆ ಇವರು ತೀರ್ಮಾನವನ್ನು ತಗೋತಾರೆ. ಓಕೆ, ಒಪ್ಕೊಳ್ಳೋಣ. ಅದರಲ್ಲೂ ಕೂಡ ತುಂಬ ಜನಕ್ಕೆ ತುಂಬ ಅಸಮಾಧಾನಗಳು ಕೂಡ ಇತ್ತು. ಏನೋ ಆಟ ಆಡಿಲ್ಲ, ಅದು ಹೆಂಗೆ ಹೋದ್ರು, ಹೆಂಗೆ ಹಾಗೆ ಹೀಗೆ ಅಂತೆಲ್ಲ ಸುಮಾರಿತ್ತು. ಆದರೂ ಪರವಾಗಿಲ್ಲ, ಜನಗಳ ಓಟೇ ಇಲ್ಲಿ ತುಂಬ ಮುಖ್ಯ. ಜನಗಳ ಓಟಿನ ಆಧಾರದ ಮೇಲೇ ಇವರು ಮನೆಗೆ ಕಳಿಸ್ತಾರೆ. ಜನಗಳ ಓಟಿನ ಆಧಾರದ ಮೇಲೇ ಕೊನೆ ಫೈನಲಲ್ಲಿ ಒಬ್ಬ ವ್ಯಕ್ತಿಯನ್ನು ವಿನ್ನರ್ ಅಂತ ಕೂಡ ಅನೌನ್ಸ್ ಮಾಡ್ತಾರೆ ಅಂತ ಮೊದಲಿಂದನೂ ಕೂಡ ಹೇಳ್ತಿದ್ದಾರೆ. ಕೆಲವೊಂದು ಸೀಸನ್ಗಳಲ್ಲಿ ಜನಗಳು ಅನ್ಕೋತಾರೆ ಇವ್ರು ಚೆನ್ನಾಗಿ ಆಡ್ತಾರೆ, ಇವರೇ ಗೆಲ್ಬೋದು ಅಂತ ಅನ್ಕೋತಿರ್ತಾರೆ. ಆ ಥರ ಅವರೇ ಗೆದ್ದಾಗ ಜನಗಳು ಅವ್ರಿಗೆ ಓಟ್ ಹಾಕಿರ್ತಾರೆ ಜಾಸ್ತಿ ಅಂತ ಕೂಡ ಅನ್ಕೋತಿರ್ತೀವಿ. ಆದರೆ ಈ ಸಲ ಜನಗಳು ಓಟ್ ಹಾಕಿ ಇವರು ಫೈನಲಿಸ್ಟ್ ಆಗಬೇಕಂತ ಉಳಿಸಿದಂಥ ವ್ಯಕ್ತಿಯನ್ನು ಬಿಗ್ ಬಾಸ್ನವರು ಫೈನಲಿಸ್ಟ್ ರೇಸ್ನಿಂದ ಹೊರಗಡೆ ತೆಗೆದು ಬಿಸಾಕಿದ್ದು ಎಷ್ಟು ಸರಿ ಅಂತ ಗೊತ್ತಾಗ್ತಾ ಇಲ್ಲ. ಈಗ ನೋಡಿ, ಫಸ್ಟು ಅವರು ರಾಶಿಕಾ ಅವರಿಗೆ ಹೇಳ್ತಾರೆ, ಕಾಕ್ರೋಚ್ ಸುಧಿ ಅವರು ಇದಕ್ಕೆ ಅರ್ಹರಲ್ಲ ಅಂತ ನೀವು ಹೇಳಿದ್ರಿ, ನೀವು ಅವ್ರಿಗೆ ಚಾಲೆಂಜ್ ಕೊಡೋದಕ್ಕೆ ರೆಡಿ ಇದ್ದೀರಾ ಅಂತ ಕೇಳ್ತಾರೆ. ಅವರಿಲ್ಲ ಅಂದರೆ ಬೇರೆ ಯಾರಿಗೆ ಬೇಕಾದ್ರೂ ಚಾಲೆಂಜ್ ಕೊಟ್ಟು ಅವ್ರ ಮೇಲೆ ಗೆದ್ದು ನೀವು ಫೈನಲಿಸ್ಟ್ ಆಗ್ಬೋದು, ಸೋತೋರು ಮಾಮೂಲಿ ಫೈನಲಿಸ್ಟ್ ರೇಸ್ನಿಂದ ಹೊರಗಡೆ ಬರ್ತಾರೆ ಅಂತ ಹೇಳ್ತಾರೆ. ಆದರೆ ಅವರು ಸ್ಪಂದನ ಅವ್ರಿಗೆ ಆ ಒಂದು ಚಾಲೆಂಜನ್ನು ಕೊಡ್ತಾರೆ, ಚಾಲೆಂಜ್ನಲ್ಲಿ ಅವ್ರು ಗೆಲ್ತಾರೆ, ಗೆದ್ದು ಫೈನಲಿಸ್ಟ್ ಆಗ್ತಾರೆ, ಅದು ಓಕೆ. ಆದರೆ ಅವತ್ತಿಂದ ಇವತ್ತಿನವರೆಗೂ ಕೂಡ ಎಲ್ಲರೂ ಕೂಡ ಕಾಮನ್ ಆಗಿದ್ದಾರೆ, ಕಾಮನ್ ಪ್ರಜೆಗಳಲ್ಲಿ. ಆದರೆ ಆ ಆಟ ಆಡ್ತಾ ಆಡ್ತಾ ಯಾರ್ಯಾರು ಆವತ್ತಿನ ಟಾಸ್ಕ್ನಲ್ಲಿ ಯಾರು ಗೆಲ್ತಾರೋ ಅವರು ಫೈನಲಿಸ್ಟು, ಮತ್ತೆ ಇನ್ನೊಂದು ಟಾಸ್ಕಲ್ಲಿ ಯಾರು ಗೆಲ್ತಾರೋ ಅವ್ರು ಫೈನಲಿಸ್ಟು. ಇದೇ ಥರ ಆಟ ಆಡಿಸ್ಕೊಂಬಂದಿದ್ದಾರೆ. ಇವತ್ತು ಕೂಡ ಅದೇ ರೀತಿ ಆಟ ಆಡಿದ್ರು, ಅವರು 5ನೇ ಫೈನಲಿಸ್ಟ್ ಆಗಿ ಹೋಗಿ ಸೇರಿಕೊಂಡ್ರು. ಅದಾದ ಮೇಲೆ 5 ಜನ ಫೈನಲಿಸ್ಟ್ಗೂ ಒಂದು ಟಾಸ್ಕನ್ನು ಕೊಟ್ಟು ಬೇಕಾದರೆ ಅದರಲ್ಲಿ ಯಾರು ಕೊನೆಯದಾಗ್ತಾರೋ, ಯಾರು ಸೋಲ್ತಾರೋ ಅವರು ಫೈನಲಿಸ್ಟ್ ರೇಸ್ನಿಂದ ಹೊರಗಡೆ ಉಳ್ಕೋತಾರೆ ಅಂತ ಏನಾದರೂ ಮಾಡಿದ್ದಿದ್ರೆ ಅದು ತುಂಬಾ ಸರಿಯಾಗಿರ್ತಾ ಇತ್ತು. ಆದರೆ ಫೈನಲಿಸ್ಟ್ಗೆ ಹೋಗಿರುವಂಥವ್ರಿಗೆ ಯಾರಿಗಾದ್ರೂ ನೀವು ಚಾಲೆಂಜನ್ನು ಕೊಟ್ಟು ಆಡಬೇಕಂತ ಹೇಳ್ತಾರೆ. ಹಾಗೆ ರಾಶಿಕಾ ಅವರು ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೋತಾರೆ, ಅಲ್ಲಿ ಸೋತಂಥ ವ್ಯಕ್ತಿ ಮತ್ತೆ ಹೊರಗಡೆ ಬರ್ತಾರೆ. ನನಗೆ ಇಲ್ಲಿ ಈ ಯಾವುದೋ ಒಂದು ನಿಯಮ ಸರಿ ಅನ್ನಿಸ್ತಾ ಇಲ್ಲ, ಯಾವುದು ಇಷ್ಟ ಆಗ್ತಿಲ್ಲ ಅಂತ ಹೇಳೋದಾದರೆ, ಇಷ್ಟು ದಿನದ ಕಥೆನೇ ಬೇರೆ, ಈ ಸೀಸನಿನ ಕಥೆನೇ ಬೇರೆ ಅಂತ ಹೇಳಿದರೆ ಓಕೆ, ಇಲ್ಲಿ ಬೇರೆ ಬೇರೆ ಥರ ಟ್ವಿಸ್ಟ್ ಕೂಡ ಬರಬಹುದು. ಯಾವ ಥರ ಬೇಕಾದ್ರೂ ಇವರು ಟ್ವಿಸ್ಟ್ಗಳನ್ನ ಕೊಡಬಹುದು, ಟಾಸ್ಕ್ನಲ್ಲಾಗಲಿ ಮನೇಲಿರುವಂಥ ವ್ಯವಸ್ಥೆನಲ್ಲಾಗಲಿ ಅದರಲ್ಲಿ ಯಾವ ರೀತಿ ಬೇಕಾದ್ರೂ ಟ್ವಿಸ್ಟ್ ಕೊಡ್ಬೋದು. ಅಥವಾ ಏನು ಅಷ್ಟು ಜನ ಬಂದಿದ್ದಾರೆ ಎಲ್ಲರನ್ನೂ ಕೂಡ ಫೈನಲ್ ತನಕ ಉಳಿಸ್ಕೊಂಡು ಎಲ್ಲರೂ ಆಟ ಆಡಿ ಯಾರು ಹೆಚ್ಚು ಓಟ್ಗಳನ್ನ ತಗೊಂಡಿರ್ತಾರೆ, ಯಾರು ಹೆಚ್ಚು ಟಾಸ್ಕನ್ನು ತಗೊಂಡಿರ್ತಾರೆ ಅವ್ರು ವಿನ್ನರ್ ಅಂತ ಅನೌನ್ಸ್ ಮಾಡಿದ್ರೆ ಇನ್ನೂ ತುಂಬಾ ವಿಷಯ, ಇನ್ನೂ ತುಂಬಾ ಖುಷಿ ಪಡುವಂಥ ವಿಷಯ ಅದು. ಯಾಕೆಂದರೆ ಈ ರೀತಿ ಆದರೆ ತುಂಬ ಚೆಂದ. ಮೊದಲನೇ ವಾರದಲ್ಲಿ ಒಂದು ಟಾಸ್ಕ್ ಕೊಟ್ಟಾಗ ಆ ವ್ಯಕ್ತಿ ಕಲ ಅದನ್ನು ಆಡೋಕ್ಕಾಗಲ್ಲ, ಸೋತಿರ್ತಾನೆ. ಅದ ನಂತರ ಕೊನೆಯವರೆಗೂ ಕೊಡುವಂಥ ಟಾಸ್ಕುಗಳಲ್ಲಿ ಏನಾದರೂ ಆ ವ್ಯಕ್ತಿ ಉಳ್ಕೊಂಡಿದ್ರೆ ಒಂದು ಟಾಸ್ಕು ಬಿಡ್ದಂಗೆ ಎಲ್ಲನೂ ಗೆಲ್ತಿದ್ದ ಅನ್ನೋ ಥರ ಕೂಡ ಇರ್ತವೆ. ಆದರೆ ಆ ಥರ ಅವಕಾಶಗಳಿಲ್ಲ. ಎಲ್ಲ ಥರ ರಿಯಾಲಿಟಿ ಶೋಗಳನ್ನಲ್ಲೂ ಕೂಡ ಎಷ್ಟು ಜನ ಸೆಲೆಕ್ಟ್ ಮಾಡ್ತಾರೋ ಎಲ್ಲರನ್ನೂ ಕೊನೆವರೆಗೂ ಉಳಿಸ್ಕೋಬೇಕು. ಕೊನೆವರೆಗೂ ಉಳಿಸ್ಕೊಂಡು ಅದರಲ್ಲಿ ಯಾರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ತಾರೋ ಅವ್ರಿಗೆ ವಿನ್ನರ್ ಅಂತ ಒಂದು ಪ್ರೈಸನ್ನು ಕೊಡಬೇಕು. ಈ ರೀತಿ ಒಂದು ವ್ಯವಸ್ಥೆಯನ್ನು ಜಾರಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಓಕೆ, ಅದೇನೇ ಇರಲಿ, ಇವತ್ತು ನಾವು ಬಿಗ್ ಬಾಸಿನ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, ಜನಗಳು ವೋಟ್ ಹಾಕಿ ಇವರು ಫೈನಲಿಸ್ಟ್ ಆಗಬೇಕು ಅಂತ ಸೆಲೆಕ್ಟ್ ಮಾಡಿ ಅವರನ್ನು ಫೈನಲಿಸ್ಟ್ ಅಂತ ಹೇಳಿದ ಮೇಲೂ ಕೂಡ ಮತ್ತೆ ಇವರು ಫೈನಲಿಸ್ಟ್ ಅನ್ನೋದ್ರಿಂದ ಹೊರಗಡೆ ತೆಗೆದು ಬಿಸಾಕಿದ್ದು ಎಷ್ಟು ಸರಿ? ಸಾಲದಕ್ಕೆ ಅವರು ಜಂಟಿಯಾಗಿದ್ದರು. ಜಂಟಿಯಾಗಿದ್ದಂಥ ಸಂದರ್ಭದಲ್ಲಿ ಅವರನ್ನು ಫೈನಲಿಸ್ಟ್ ಅಂತ ಅನೌನ್ಸ್ ಮಾಡಿದರು. ಅದಾದಮೇಲೆ ಎಲ್ಲರನ್ನೂ ಒಂಟಿಗಳಂತ ಮಾಡಿದ್ರು. ಆಮೇಲೆ ಫೈನಲಿಸ್ಟ್ ರೇಸ್ನಿಂದ ಹೊರಗಡೆ ತೆಗಿಬೇಕಾದ್ರೆ ಅವರು ಒಂಟಿಯಾಗಿಯೇ ಯಾರನ್ನಾರ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿದರು, ಅಲ್ಲಿಂದನೂ ಹೊರಗಡೆನೇ ತೆಗೆದ್ರು. ಇಲ್ಲಿ ತುಂಬಾ ಕನ್ಫ್ಯೂಷನ್ ಅನ್ನೋದಕ್ಕಿಂತ ಈ ಒಂದು ವ್ಯವಸ್ಥೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಏಕೆಂದರೆ ಜನಗಳು ಓಟ್ ಹಾಕಿದರೆ ನೀವು ಫೈನಲಿಸ್ಟ್ ಅಂತ ಅನೌನ್ಸ್ ಮಾಡ್ತಾರೆ, 4 ಜನ ಫೈನಲಿಸ್ಟ್ ಅಂತ ಅವರೇ ಹೇಳ್ತಾರೆ. ಅದಾದ ಮೇಲೆ ಫೈನಲಿಸ್ಟಲ್ಲಿ ಇರೋವಂಥ ಒಬ್ಬ ವ್ಯಕ್ತಿನ ಮತ್ತೆ ಹೊರಗಡೆ ತೆಗೆದು ಬಿಸಾಕ್ತಾರೆ. ಅಂದರೆ ಜನಗಳು ಹಾಕಿದಂಥ ಓಟಿಗೆ ಯಾವುದೇ ಬೆಲೆ ಮರ್ಯಾದೆ ಏನೂ ಇಲ್ಲ ಅನ್ನೋ ಥರ ಆಗೋಯ್ತು. ಹಾಗಾಗಿ ನಾವು ಹಾಕುವಂಥ ಓಟಿಗೆ ಬೆಲೆನೇ ಇಲ್ಲ ಅಂತಂದಮೇಲೆ ಜನಗಳು ಓಟನ್ನು ಏನಕ್ಕೋಸ್ಕರ ತಗೋಬೇಕು? ಅದ್ರ ಬದಲು ಕಾರ್ಯಕ್ರಮ ಏನು ನಡೆಸ್ತಾರೋ ಅವರೇ ಅವ್ರಿಗಿಷ್ಟ ಬಂದ ರೀತಿಯಲ್ಲಿ ತೀರ್ಮಾನ ತಗೊಂಡು ವಿನ್ನರ್ನ ಅನೌನ್ಸ್ ಮಾಡೋದು, ಮನೆಗೆ ಕಳಿಸೋದು, ಏನು ಬೇಕಾದ್ರೂ ಮಾಡ್ಕೋಬೋದು. ಇಲ್ಲಿ ಜನಗಳನ್ನ ಏನಕ್ಕೆ ಮಧ್ಯಕ್ಕೆ ತೊಗೊಂಬರ್ಬೇಕು? ಜನಗಳು ವೋಟಿಂಗ್ ಆಧಾರದ ಮೇಲೆ ಪ್ರತಿಯೊಂದು ನಡೀತಿದೆ ಅಂತ ಏನಕ್ಕೆ ಕೇಳಬೇಕು? ಅದೇ ರೀತಿ ನಡೀತಿದೆ ಅಂದಮೇಲೆ ಜನಗಳು ಓಟಿಗೆ ಯಾಕೆ ಬೆಲೆ ಸಿಗ್ತಾ ಇಲ್ಲ? ಜನಗಳು ಓಟಿಗೆ ಯಾಕೆ ಮರ್ಯಾದೆನ ಕೊಡಲಿಲ್ಲ? ಜನಗಳು ಸೆಲೆಕ್ಟ್ ಮಾಡಿದಂಥ ವ್ಯಕ್ತಿಯನ್ನು ಮತ್ತೆ ಏನಕ್ಕೆ ಫೈನಲಿಸ್ಟ್ ರೇಸ್ನಿಂದ ಹೊರಗಡೆ ತೆಗೆದು ಬಿಸಾಕಿದ್ರು? ಇದು ಒಂದೇ ನಮ್ಮ ತಲೆಯಲ್ಲಿ ಓಡ್ತಾ ಇರುವಂತಹ ಪ್ರಶ್ನೆ. ಇದು ಎಷ್ಟು ಸರಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ನೀವುಗಳೆಲ್ಲ ಈ ಬಿಗ್ ಬಾಸ್ ಕಾರ್ಯಕ್ರಮವನ್ನು ನೋಡ್ತಾ ಇದ್ದರೆ ಅಥವಾ ನಾನು ಇಲ್ಲಿ ಏನು ಮಾತಾಡ್ತಾ ಇದ್ದೀನೋ, ಯಾವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನೋ ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ನೀವು ಕಮೆಂಟ್ ಮುಖಾಂತರ ಕಮೆಂಟ್ನಲ್ಲಿ ತಿಳಿಸಿ. ಈ ಬಿಗ್ ಬಾಸ್ ಕಾರ್ಯಕ್ರಮವನ್ನು ನೋಡೋಂಥ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಈ ರೀತಿ ನಿರ್ಧಾರ ತೊಗೊಂಡಿರೋದು ಸರಿನಾ ತಪ್ಪಾ ಅಂತ. ನನ್ನ ಪ್ರಕಾರ ಮಾತ್ರ ಇದು ಸರಿ ಅಲ್ಲ ಅನಿಸುತ್ತೆ. ಇದರಲ್ಲಿ ಸ್ಪಂದನ ಅವರಿಗೆ ತುಂಬಾ ಅನ್ಯಾಯ ಆಗಿದೆ, ಮೋಸ ಆಗಿದೆ, ಅದಕ್ಕಿಂತ ಹೆಚ್ಚಾಗಿ ಅವಮಾನ ಆಗಿದೆ ಅಂತ ಹೇಳ್ಬೋದು. ಅವರು ಫೈನಲಿಸ್ಟ್ ಅಂತ ಸೆಲೆಕ್ಟ್ ಆದಾಗ ಕುಟುಂಬಸ್ಥರು, ಸ್ನೇಹಿತರು, ಅವರು ಸಪೋರ್ಟ್ ಮಾಡ್ತಿರೋಂಥ ಅಭಿಮಾನಿಗಳು ಎಲ್ಲರೂ ಖುಷಿಯಾಗಿರ್ತಾರೆ. ಆದರೆ ಇವತ್ತಿನ ಎಪಿಸೋಡ್ ನೋಡಿದ ಮೇಲೆ ಎಲ್ರಿಗೂ ತುಂಬಾ ಶಾಕ್ ಆಗಿರುತ್ತೆ. ಶಾಕ್ ಅನ್ನೋದಕ್ಕಿಂತ ಬೇಜಾರಾಗಿರುತ್ತೆ. ಯಾಕೆಂದರೆ ಅವರು ಸ್ಟಾರ್ಟಿಂಗಲ್ಲೇ ಹೇಳಿದ್ರು ಯಾರನ್ನಾರು ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೋಬೋದು, ಅವ್ರ ಮೇಲೆ ಗೆದ್ದು ನೀವು ಫೈನಲಿಸ್ಟ್ ಆಗಬೇಕಂತ. ಓಕೆ, ಗೆದ್ದು ಫೈನಲಿಸ್ಟ್ ಆಗಬೇಕು ಅನ್ನೋದು ಓಕೆ, ಆದರೆ ಫೈನಲಿಸ್ಟ್ ಆಗಿರುವಂತಹ ವ್ಯಕ್ತಿ ಸೋತ್ರೆ ಆತನ ಮನೆಯಿಂದ ಅಲ್ಲ, ಆ ಫೈನಲಿಸ್ಟ್ ರೇಸ್ನಿಂದ ಹೊರಗಡೆ ಹಾಕುವಂಥದ್ದು ಎಷ್ಟು ಸರಿ, ಅದು ಸರಿನಾ ಅನ್ನೋದು ನನ್ನ ತಲೆಯಲ್ಲಿ ಓಡ್ತಾ ಇರುವಂತಹ ಪ್ರಶ್ನೆ. ಅದು ನನಗೆ ಸರಿ ಅಂತ ಅನ್ನಿಸ್ತಾ ಇಲ್ಲ. ಯಾಕೆಂದರೆ ನಾನು ಕೂಡ ಈ ಬಿಗ್ ಬಾಸ್ ಕಾರ್ಯಕ್ರಮವನ್ನು ನೋಡ್ತಾ ಇರ್ತೀನಿ. ಯಾಕೆಂದರೆ ಇದೊಂದು ರೀತಿ ಮನರಂಜನಾತ್ಮಕ ಕಾರ್ಯಕ್ರಮ. ಸರಿಗಮಪ ಡ್ಯಾನ್ಸಿಂಗ್ ಅದು ಇದೇನು ನಡೆಸ್ತಾರೋ ಅದೇ ಥರ ಇದನ್ನು ಕೂಡ ಒಂದು ಮನರಂಜನಾತ್ಮಕ ಕಾರ್ಯಕ್ರಮವಾಗಿ ನಡೆಸ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಇದನ್ನು ಟೈಮ್ ಪಾಸ್ಗೋಸ್ಕರವಾಗಿ, ಒಂದು ಮನರಂಜನೆಗೋಸ್ಕರವಾಗಿ ನೋಡ್ತಾ ಇರ್ತೀವಿ. ನೋಡಬೇಕಾದ್ರೆ ನಮಗೂ ಅನ್ನಿಸ್ತಾ ಇರುತ್ತೆ, ಇದು ಸರಿಯಲ್ಲ, ಇದು ತಪ್ಪು, ಇದು ಈ ರೀತಿ ಆಗಬೇಕಾಗಿತ್ತು, ಇದು ಸರಿಯಾಗಿತ್ತು ಅಂತ ನಮಗೂ ಅನ್ನಿಸ್ತಾ ಇರುತ್ತೆ. ಆದರೆ ಈ ಕಾರ್ಯಕ್ರಮದ ಬಗ್ಗೆ ನಮಗೆ ನಮ್ಮ ಭಾವನೆಗಳನ್ನು, ಅನಿಸಿಕೆ, ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋದಕ್ಕೆ ವೇದಿಕೆ ಇರೋದಿಲ್ಲ, ಅವಕಾಶ ಸಿಗೋದಿಲ್ಲ. ಅವರು ಓಟ್ ಹಾಕಂತ ಹೇಳಿದರೆ ಯಾರಿಗೆ ಹೇಳಿರ್ತಾರೋ, ನಮ್ಗೆ ಯಾರಿಗೆ ಇಷ್ಟ ಆಗ್ತಾರೋ ಅವ್ರಿಗೆ ಓಟ್ ಹಾಕ್ತೀವಿ. ಮನೆ ಕಳ್ಸೋದಕ್ಕೆ ಓಟ್ ಹಾಕೋರು ಯಾರಿಗೆ ಇಷ್ಟ ಇಲ್ವೋ ಅವ್ರಿಗೆ ಓಟ್ ಹಾಕ್ತಿರ್ತೀವಿ. ಸಲ್ದಕ್ಕೆ ಕೆಲವೊಂದು ಕಡೆ ಕಮೆಂಟ್ಗಳನ್ನ ಮಾಡ್ತಾ ಇರ್ತೀವಿ. ನಮ್ಮ ಕಮೆಂಟ್ಗಳಿಗೆ ಯಾರು ಕೂಡ ರೆಸ್ಪಾನ್ಸ್ ಮಾಡೋರು ಇರೋದಿಲ್ಲ, ಇದಕ್ಕೆ ಅವಕಾಶ ಇಲ್ಲ ಅಷ್ಟೇ. ಹಾಗಾಗಿ ಕೋಟ್ಯಂತರ ಜನ ಮೆಸೇಜ್ ಮಾಡ್ತಾರೆ, ಎಲ್ರಿಗೂ ಕೂಡ ಅವರು ರಿಪ್ಲೈ ಕೊಡಲಿಕ್ಕೆ ಆಗೋದಿಲ್ಲ. ಆದರೆ ನಮಗೆ ಮನಸ್ಸಿಗೆ ಅನಿಸೋದನ್ನು ನಾವು ಹೇಳ್ಕೋಬೇಕು ಅಂದರೆ ಈ ಥರ ಒಂದು ವೇದಿಕೆ ಮುಖಾಂತರ ನಾವು ನಮ್ಮ ಅಭಿಪ್ರಾಯನ ಶೇರ್ ಮಾಡ್ಕೋಬೋದು. ನೋಡುವಂಥವ್ರಿಗೆ ಏನು ಅನಿಸುತ್ತೆ ಅನ್ನೋದನ್ನು ಕೂಡ ತಿಳ್ಕೊಬೋದು. ಯಾಕೆಂದರೆ ನಾನೇ ತಪ್ಪಾಗಿ ತಿಳ್ಕೊಂಡಿದ್ದೀನ, ನನ್ನ ಅಭಿಪ್ರಾಯನ ಸರಿ ಇಲ್ವ ಅನ್ನೋದು ಕೂಡ ನಮಗೆ ಅರಿವಾಗುತ್ತೆ. ನನಗೆ ಅನಿಸಿದ್ದು ಮಾತ್ರ ಇವತ್ತಿನ ಟಾಸ್ಕ್ನಲ್ಲಿ ತಗೊಂಡಂಥ ನಿರ್ಧಾರ, ಫೈನಲಿಸ್ಟ್ ಆಗಿರುವಂತಹ ಒಬ್ಬ ವ್ಯಕ್ತಿನ ಮನೆಯಿಂದ ಹೊರಗಡೆ, ಸಾರಿ ಮನೆಯಿಂದ ಅಲ್ಲ, ಈ ಫೈನಲಿಸ್ಟ್ ರೇಸ್ನಿಂದ ಹೊರಗಡೆ ಹಾಕಿದ್ದು ತಪ್ಪು ಅಂತ ನನಗನ್ಸುತ್ತೆ. ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ. ಇದಿಷ್ಟು ಇವತ್ತಿನ ಒಂದು ಸಬ್ಜೆಕ್ಟ್ ಆಗಿತ್ತು. ಹಾಗಾಗಿ ಇಂಥದ್ದೇ ಹೊಸ ಹೊಸ ಏನಾದರೂ ಒಂದು ಮಾಹಿತಿಗಳ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಬೇಕಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.